ದಿನಾಂಕ 30 ಜನವರಿ 2026ನೇ ಶುಕ್ರವಾರದ ಈ ಶುಭ ದಿವಸ ಶ್ರೀ ವಿಶ್ವವಸುನಾಮ ಸಂವತ್ಸರ ಉತ್ತರಾಯಣ ಪುಣ್ಯಕಾಲದ ಶಿಶಿರ ಋತುವಿನ ಮಾಘ ಮಾಸ ಶುಕ್ಲ ಪಕ್ಷದ ದ್ವಾದಶಿ ತಿಥಿ ಬೆಳಗ್ಗೆ 11:09ವರೆಗೆ. ನಂತರ ತ್ರಯೋದಶಿ ತಿಥಿ ಪ್ರಾರಂಭ. ಆರಿದ್ರ ನಕ್ಷತ್ರ ಬೆಳಗಿನ ಜಾವ 3:26ವರೆಗೆ. ನಂತರ ಪುನರ್ವಸು ನಕ್ಷತ್ರ ಪ್ರಾರಂಭ. ಧೃತಿ ಯೋಗ ಬಾಲವಕರಣದ ಈ ದಿವಸ ರಾಹುಕಾಲ ಬೆಳಗ್ಗೆ 11:05ರಿಂದ ಮಧ್ಯಾಹ್ನ 12:29ವರೆಗೆ. ಯಮಗಂಡ ಕಾಲ ಮಧ್ಯಾಹ್ನ 3:18ರಿಂದ 4:42ವರೆಗೆ. ಗುಳಿಕ ಕಾಲ ಬೆಳಗ್ಗೆ 8:16ರಿಂದ 9:40ವರೆಗೆ. ದುರ್ಮುಹೂರ್ತ ಈ ದಿವಸ ಎರಡು ಸಮಯವಿದೆ. ಒಂದು ಬೆಳಗ್ಗೆ 9:07ರಿಂದ 9:52ವರೆಗೆ, ಮತ್ತೊಂದು ಮಧ್ಯಾಹ್ನ 12:51ರಿಂದ 1:36ವರೆಗೆ.